ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಗ್ರಾಹಕ ವ್ಯವಹಾರ, ಆಹಾರ ಮತ್ತು ಸಾರ್ವಜನಿಕ ವಿತರಣೆ, ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಕೇಂದ್ರ ಸಚಿವರಾದ ಶ್ರೀ pralhad joshi, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ನಂದೀಶ್ ರೆಡ್ಡಿ, ಮಾಜಿ ಕೇಂದ್ರ ಸಚಿವರಾದ ಶ್ರೀ ಎ ನಾರಾಯಣಸ್ವಾಮಿ, ಸಂಸದರಾದ ಶ್ರೀ ಪಿಸಿ ಮೋಹನ್, ರಾಜ್ಯಸಭಾ ಸದಸ್ಯರಾದ ಶ್ರೀ ಜಗ್ಗೇಶ್, ಬೆಂಗಳೂರು ದಕ್ಷಿಣ ಜಿಲ್ಲಾಧ್ಯಕ್ಷರು ಮತ್ತು ಶಾಸಕರಾದ ಶ್ರೀ ಸಿಕೆ ರಾಮಮೂರ್ತಿ ಮತ್ತು ಬೆಂಗಳೂರು ಕೇಂದ್ರ ಜಿಲ್ಲಾಧ್ಯಕ್ಷರಾದ ಶ್ರೀ ಸಪ್ತಗಿರಿ ಗೌಡ ಅವರು ನಾಳೆ ಅಂದ್ರೆ ಹತ್ತು ಆರು ಎರಡು ಸಾವಿರದ ಇಪ್ಪತ್ತೈದರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಿಜೆಪಿ ರಾಜ್ಯ ಕಾರ್ಯಾಲಯ ಜಗನ್ನಾಥ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಇವತ್ತಿನ ಪತ್ರಿಕಾಗೋಷ್ಠಿ ಮೋದಿ ಸರ್ಕಾರ ಮೋದಿ ತ್ರೀ ಇದು ಒಂದು ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ಮತ್ತು ಮೋದಿ ಸರ್ಕಾರ ಒಟ್ಟಾರೆ ಹನ್ನೊಂದು ವರ್ಷಗಳನ್ನು ಪೂರೈಸಿರುವಂತಹ ಹಿನ್ನೆಲೆಯಲ್ಲಿ ಇವತ್ತಿನ ಈ ಪತ್ರಿಕಾಗೋಷ್ಠಿಗಳನ್ನ ನಾವು ನಡೆಸ್ತಾ ಇದ್ದೇವೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ ಮೊದಲನೇದಾಗಿ ಮೋದಿ ಸರ್ಕಾರದ ನೇತೃತ್ವದ, ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದ ಒಂದು ಬಹುದೊಡ್ಡ ಕೊಡುಗೆ ದೇಶದಲ್ಲಿ from policy paralysis government then before two thousand fourteen to a decisive government. Stability with almost ಎರಡ್ ಸಾವಿರದ ಎಂಬತ್ನಾಲ್ಕರ ನಂತರ stability was a great question mark. ಆ ಸ್ಟೆಬಿಲಿಟಿ ಇಲ್ಲದೆ ಇರುವಂತಹ ಪರಿಣಾಮವಾಗಿ ability in the government and administration was also jeopardised. But from last eleven years, policy continuity, policy stability and political stability. Political stability has led to all these things. Stability has led to the growth. ನಿಮಗೆಲ್ಲ ಗೊತ್ತೇ ಇದೆ, ಗ್ರೋತ್ದಲ್ಲಿ ಇವತ್ತು ಭಾರತ ಜಗತ್ತಿನ ನಾಲ್ಕನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. We are the fourth largest economy of the world.
ನಾವು ಆಲ್ಮೋಸ್ಟ್ ಅಪ್ರಾಕ್ಸಿಮೇಟ್ಲಿ ನಾನು ಹೇಳ್ತಾ ಇದ್ದೇನೆ, ಒಂದು ಟ್ರಿಲಿಯನ್ ಆಗೋದಕ್ಕೆ ಮೂವತ್ ನಲ್ವತ್ತು ವರ್ಷ ತೆಗೆದುಕೊಂಡ್ವಿ. ಟೋಟಲ್ ಟೂ ಟ್ರಿಲಿಯನ್ ಆಗೋದಕ್ಕೆ ಸುಮಾರು ಅರವತ್ತ ಏಳು ವರ್ಷ, ಅರವತ್ತೆರಡು ಅರವತ್ತೆರಡು ಅರವತ್ಮೂರು ವರ್ಷ ತೆಗೆದುಕೊಂಡ್ವಿ. ಈ ಸ್ಟೆಬಿಲಿಟಿಯ ಪರಿಣಾಮ ಟೂ ಟ್ರಿಲಿಯನ್ ದಿಂದ ಈಗಾಗಲೇ ನಾವು ಫೋರ್ ಟ್ರಿಲಿಯನ್ ಅನ್ನ ಕ್ರಾಸ್ ಮಾಡಿ ಮುಂದಕ್ಕೆ ಹೋಗಿದ್ದೇವೆ ಎಕಾನಮಿ ಆಸ್ ಸಚ್. ಇದರ ಪರಿಣಾಮವಾಗಿ, ಈ ಗ್ರೋತದ ಪರಿಣಾಮವಾಗಿ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಏನೇನಾಗಿದೆ ಅಂತ ತಿಳ್ಕೊಂಡು ನಾನು ನಾನು ಮುಂದಿನ ಭಾಗದಲ್ಲಿ ಕೆಲವೊಂದಿಷ್ಟು ಫಿಗರ್ಸ್ ಕೊಡ್ತೇನೆ. ನಿಮ್ಮ ನನಗೆ ಗೊತ್ತಿದೆ, ನೀವು ಬಹಳ ಫಿಗರ್ಸ್ ಕೊಟ್ಟರೆ ನಿಮ್ಗೆ ಆಸಕ್ತಿ ಇರುವುದಿಲ್ಲ. ಪೊಲಿಟಿಕಲ್ ಪತ್ರಿಕಾಗೋಷ್ಠಿ ಆದ್ರೆ ನ್ಯಾಚುರಲಿ ಸ್ವಲ್ಪ ಆಸಕ್ತಿ ಜಾಸ್ತಿ ಇರ್ತದೆ. ನಾನು ನಿಮ್ಮ ಮೇಲೆ ದೂರ್ತಾ ಇಲ್ಲ, normal, it is the human tendency. ಸ್ವಲ್ಪ ಪೊಲಿಟಿಕಲ್ ಇದ್ರೆ ಜಾಸ್ತಿ ಇರುತ್ತಂತೆ. ಬಟ್ ಇವತ್ತು ನಾನು I am more towards the statistics, figures and comparisons. ಹಾಗಾಗಿ development development has led to the prosperity. Prosperity ನಿಮ್ಗೆ ಗೊತ್ತಿದೆ. ನಿನ್ನೆ ಮೊನ್ನೆ ಎಲ್ಲಾ ಪತ್ರಿಕೆಗಳಲ್ಲಿ all major newspapers and news channels they have reported extreme poverty, ಕಡು ಬಡತನ ಇಪ್ಪತ್ತೊಂದು ಪರ್ಸೆಂಟ್ ನಿಂದ ಐದು ಪರ್ಸೆಂಟ್ ಇಳಿದಿದೆ. ಸುಮಾರು ಇಪ್ಪತ್ತ ಆರು ಕೋಟಿ ಜನ, twenty six crore people have come out of multi dimensional poverty and extreme poverty. ಇದು ಹೇಳಿದ ತಕ್ಷಣ ಬಹಳ ಈ ಫಿಗರ್ ಗಳನ್ನ ಕ್ವಶನ್ ಮಾಡ್ತಾರೆ, ನೀವೇ ಮಾಡಿಸಿದ್ರೆ ಅಂತ. ಇದು ವಿಶ್ವ ಬ್ಯಾಂಕಿನ figures, it is not figures of the Government of India, any any agency of the Government of India. ಸುಮಾರು ಇಪ್ಪತ್ತಾರು ಕೋಟಿಗಿಂತ ಹೆಚ್ಚು ಜನರು ಇವತ್ತು ಬಡತನದ ರೇಖೆಗಿಂತ ಹೊರಗಡೆ ಬಂದಿದ್ದಾರೆ. ಇದು ವಿಶ್ವ ಬ್ಯಾಂಕಿನ ರಿಪೋರ್ಟ್. ಆದ್ದರಿಂದ ನಾವು ಹೇಳಿದಂಗೆ ಮಾಡ್ತಾರಂತ ಆರೋಪವನ್ನ ಕನಿಷ್ಠ ಇದರಲ್ಲಿ ಅವರು ಮಾಡೋದಿಲ್ಲ ವಿರೋಧ ಪಕ್ಷದವರು ಅಂತ ನಾನು ಅನ್ಕೊಂಡಿದ್ದೆ. ಶಾಂತಿ ಸುವ್ಯವಸ್ಥೆ ನಮ್ಮ ಬದ್ಧತೆ ಆಗಿದೆ. ಆದರೆ ಯಾರಾದರೂ ನಮ್ಮ ಮೇಲೆ ಕಾಲು ಕೆದರಿ ಜಗಳಕ್ಕೆ ಬಂದ್ರೆ ಸೂಕ್ತ ಉತ್ತರವನ್ನು ಕೊಡುವಂತಹ ಕ್ಷಾತ್ರ ತೇಜಸ್ಸನ್ನು ಇರುವಂತಹ ಒಂದು ಡಿಸಿಸಿವ್ Not giving any room to poly policy paralysis ಅಂತ ಒಂದು ಸರ್ಕಾರ ನಮ್ದು. ಅದಕ್ಕೆ ಜನರ ಆಶೀರ್ವಾದ, ಜನರ ಬೆಂಬಲ, ಜನರ ವಿಶ್ವಾಸವೇ ಕಾರಣ ಅಂತ ಹೇಳಿ ಮೊನ್ನೆ ಪ್ರಧಾನಮಂತ್ರಿಗಳು ನಮಗೆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಮೀಟಿಂಗ್ ದಲ್ಲಿ ಹೇಳಿದ್ರು. Because of this tremendous confidence of the people ನಮ್ಮ ಜವಾಬ್ದಾರಿ ಹೆಚ್ಚಿದೆ ಅಂತ ಹೇಳಿದ್ದಾರೆ. ನಾವು ಸಂಪೂರ್ಣ ಜವಾಬ್ದಾರಿಯಿಂದ ಬರುವ ನಾಲ್ಕು ವರ್ಷಗಳ ಕಾಲ ನಾವು ಕೆಲಸವನ್ನ ಮುಂದುವರಿಸ್ತೇವೆ. ಭಾರತವನ್ನ ಕೆಲವೇ ದಿವಸಗಳಲ್ಲಿ ನಂಬರ್ ಮೂರನೇ ನಂಬರ್ ಆರ್ಥಿಕವಾಗಿ ಥರ್ಡ್ ರ್ಯಾಂಕಿಂಗ್ ತರ್ತಾ ಒಂದು ಮುಂಚೂಣಿ ರಾಷ್ಟ್ರವನ್ನಾಗಿ ಮಾಡಿ ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತ ಒಂದು ವಿಕಸಿತ ರಾಷ್ಟ್ರವನ್ನ ಮಾಡಲಿಕ್ಕೆ ಎಲ್ಲ ರೋಡ್ ಮ್ಯಾಪ್ಗಳು ನಮ್ದು ತಯಾರಿದೆ ಮತ್ತು ಆ ದಿಕ್ಕಿನಲ್ಲಿ ಅತ್ಯಂತ ಯಶಸ್ವಿಯಾಗಿ ನಾವು ಮುಂದೆ ಹೋಗ್ತಾ ಇದ್ದೀವಿ. ಜನರ ಆಶೀರ್ವಾದ ಹೀಗೆ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ನಾವು question is open but not any political question, ಯಾಕಂದ್ರೆ ಡಿಬೇಟ್ ಆಗಿಬಿಡ್ತದೆ.
ಸರ್, ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ದೇಶದಲ್ಲಿ ಪೊಲಿಟಿಕಲ್ ಸ್ಟೆಬಿಲಿಟಿ ಇಲ್ವ ಸರ್ ಹಾಗಾದ್ರೆ?
ಎರಡ್ ಸಾವಿರದ
Two thousand fourteen before
where it was you tell.
political stability sir, political stability ಇರಲಿಲ್ವಾ?
ಇರ್ಲಿಲ್ವಲ್ಲ, ಇವು ನೀವು ಇತ್ತಂದ್ ನೀವು ಹೇಳ್ರಿ.
ಅಂತ ಈಗಿದೆ ಅಂತ ಸರ್?
ಈ- ಈಗಿಲ್ವಾ? ನಿಮ್ಗೆ ಅನಿಸ್ತಾ ಇಲ್ವಾ?
ಅಲ್ಲ ಸರ್, ಎರಡು ಸಾವಿರದ ಹದಿನಾಲ್ಕರ ಮುಂಚೆ ದೇಶದಲ್ಲಿ ಯಾವುದೇ ರೀತಿಯ ರಾಜಕೀಯ ಅಸ್ಥಿರತೆ ಯಾವ ರೀತಿ ಇತ್ತಂಗಾರೆ?
ಮೂವತ್ತೈದು ವರ್ಷದಲ್ಲಿ ನಾನು ಹೇಳಿದ್ದು. ಬಿಫೋರ್ ಟು that ಎರಡ್ ಸಾವಿರದ ಎಂಬತ್ತರಿಂದ ನಾನು ನಿಮಗೆ ಕೋಟ್ ಮಾಡಿದ್ದು. ಎರಡ್ ಸಾವಿರದ ಎಂಬತ್ನಾಲ್ಕು ರಾಜೀವ್ ಗಾಂಧಿ ಹತ್ಯೆ ನಂತರ there was no political stability, which is a proven and accepted fact by the country.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.